ಅವಲೋಕನ ವೀಕ್ಷಕರಿಗೆ ಆತ್ಮೀಯ ಸುಸ್ವಾಗತ. ಇಂದಿನ ದಿವಸ ನಾವು ನಮ್ಮ ದೈನಂದಿನ ಕಾರ್ಯಗಳಿಂದ ಹೊರಬಂದು ಒಂದು ಹೃದಯಸ್ಪರ್ಶಿ ಕಥೆಯನ್ನು ಕೇಳೋಣ. ಈ ಸಣ್ಣ ಕಥೆ ನಂಬಿಕೆ, ಸಮರ್ಪಣೆ ಮತ್ತು ಸಣ್ಣ ಕ್ರಿಯೆಗಳ ಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ಈ ಸಣ್ಣ ಕಥೆಯು ಒಬ್ಬ ವಯಸ್ಸಾದ ವ್ಯಕ್ತಿಯಿಂದ ಪ್ರಾರಂಭವಾಗುತ್ತದೆ. ಈ ವಯಸ್ಸಾದ ವ್ಯಕ್ತಿ ಹಳೆಯ ಧಾರ್ಮಿಕ ಪುಸ್ತಕದ ಪುಟಗಳನ್ನು ತಿರುಗಿಸುತ್ತಿದ್ದಾನೆ. ಅವನ ತುಟಿಗಳು ಮೌನವಾಗಿ ಪದಗಳನ್ನು ಬಾಯಿಪಾಠ ಮಾಡಲು ಪ್ರಯತ್ನಿಸುತ್ತಿರುತ್ತವೆ. ಪ್ರತಿದಿನ ಅವನು ಈ ಪುಟಗಳನ್ನು ಓದಿ ಜ್ಞಾಪಿಸಿಕೊಳ್ಳಲು ಪ್ರಯತ್ನ ಪಡುತ್ತಿರುತ್ತಾನೆ. ಆದರೂ ಪದಗಳು ಮರುಳಿನ ಕಣಗಳಂತೆ ಅವನ ಹಿಡಿತದಿಂದ ಜಾರಿಕೊಳ್ಳುವಂತೆ ತೋರುತ್ತದೆ. ಚಿಕ್ಕ ಮಗ ಕುತೂಹಲ ಮತ್ತು ಮುಗ್ಧತೆಯಿಂದ ತನ್ನ ತಂದೆಯ ದೈನಂದಿನ ಆಚರಣೆಯನ್ನು ಗಮನಿಸುತ್ತಿರುತ್ತಾನೆ. ಅವನು ಸರಳವಾದ ಪ್ರಶ್ನೆಯನ್ನು ಕೇಳುತ್ತಾನೆ. ನಿಮಗೆ ನೆನಪಿಟ್ಟುಕೊಳ್ಳಲು ಸಾಧ್ಯವಾಗದಿದ್ದರೆ ಆ ಪುಸ್ತಕವನ್ನು ಪ್ರತಿದಿನ ಏಕೆ ಓದುತ್ತೀರಿ ಎಂದು ಕೇಳುತ್ತಾನೆ. ಆಗ ತಂದೆ ತಿಳುವಳಿಕೆಯುಳ್ಳ ನಗುವಿನೊಂದಿಗೆ ಪುಸ್ತಕವನ್ನು ಕೆಳಗಿಟ್ಟು ಹತ್ತಿರದ ಬುಟ್ಟಿಯನ್ನು ತೆಗೆದುಕೊಳ್ಳುತ್ತಾನೆ. ಆ ಬುಟ್ಟಿಯನ್ನು ಭಾರವಾದ ಹೊರೆಗಳನ್ನು ಹೊರಲು ಬಳಸಲಾಗುತ್ತಿತ್ತು. ಅದನ್ನು ತನ್ನ ಮಗನಿಗೆ ಕೊಟ್ಟು ಹೀಗೆ ಹೇಳುತ್ತಾನೆ, ಈ ಬುಟ್ಟಿಯಲ್ಲಿ ನನಗೆ ಸಮುದ್ರದಿಂದ ಸ್ವಲ್ಪ ನೀರು ತೆಗೆದುಕೊಂಡು ಬಾ, ನಂತರ ನಾನು ನಿನಗೆ ಉತ್ತರಿಸುತ್ತೇನೆ ಎಂದು ಹೇಳುತ್ತಾರೆ. ಮಗು ಉತ್ಸುಕತೆಯಿಂದ ಉತ್ತರ ಪಡುವ ಆತುರದಲ್ಲಿ ದಡಕ್ಕೆ ಧಾವಿಸುತ್ತಾನೆ. ಆ ಚಿಕ್ಕ ಮಗ ಬುಟ್ಟಿಯನ್ನು ಸಮುದ್ರದ ಅಲೆಗಳಲ್ಲಿ ಮುಳುಗಿಸಿ ನೀರನ್ನು ಶೇಖರಿಸಲು ಪ್ರಯತ್ನಿಸಿ ಬುಟ್ಟಿಯನ್ನು ಎತ್ತಿದಾಗ ನೀರು ಹೊರಚೆಲ್ಲುತ್ತದೆ. ಬುಟ್ಟಿಯಲ್ಲಿಯ ನೀರು ಮತ್ತೆ ಸಮುದ್ರದ ಪಾಲಾಗುತ್ತದೆ ಮತ್ತು ಬುಟ್ಟಿಯಲ್ಲಿ ಸ್ವಲ್ಪವೂ ನೀರು ಶೇಖರಣೆ ಆಗುವುದಿಲ್ಲ. ಆ ಮಗ ಮತ್ತೆ ಮತ್ತೆ ಪ್ರಯತ್ನಿಸುತ್ತಾನೆ. ಪ್ರತಿ ಪ್ರಯತ್ನದಲ್ಲಿಯೂ ಬುಟ್ಟಿಯನ್ನು ಎತ್ತಿದಾಗ ನೀರು ಹೊರಚೆಲ್ಲುತ್ತದೆ ಹಾಗೂ ಬುಟ್ಟಿಯಲ್ಲಿ ನೀರು ಶೇಖರಣೆ ಮಾಡುವಲ್ಲಿ ವಿಫಲನಾಗುತ್ತಾನೆ. ಸೋತು ನಿರಾಶೆಗೊಂಡು ಅವನು ತನ್ನ ತಂದೆಯ ಬಳಿಗೆ ಹಿಂದಿರುಗುತ್ತಾನೆ. ತಂದೆಯ ಬಳಿಗೆ ಮಗ ಬಂದು, ತಂದೆ, ನನಗೆ ಅದು ಸಾಧ್ಯವಿಲ್ಲ, ಈ ಬುಟ್ಟಿಯಲ್ಲಿ ನಾನು ನೀರನ್ನು ಶೇಖರಿಸಿ ತರಲಾರೆ ಎಂದು ಹೇಳುತ್ತಾನೆ. ಆಗ ತಂದೆ ತನ್ನ ಮಗನಿಂದ ಬುಟ್ಟಿಯನ್ನು ತೆಗೆದುಕೊಂಡು ಅದರ ಒಳಭಾಗವನ್ನು ತೋರಿಸುತ್ತಾನೆ. ಮಗನೇ, ನೀನು ಇದರ ಬಗ್ಗೆ ಏನಾದರೂ ಗಮನಿಸಿದ್ದೀಯಾ ಎಂದು ಪ್ರಶ್ನಿಸುತ್ತಾರೆ. ಮಗನು ಬುಟ್ಟಿಯ ಒಳಗೆ ಇಣುಕಿ ನೋಡುತ್ತಾನೆ ಮತ್ತು ಉತ್ತರಿಸುತ್ತಾನೆ. ಅವನ ಮುಖದಲ್ಲಿ ತಿಳುವಳಿಕೆಯ ಮಂದಹಾಸ ಇರುತ್ತದೆ. ಹೌದು ತಂದೆ, ಬುಟ್ಟಿಯು ಸಂಪೂರ್ಣವಾಗಿ ಸ್ವಚ್ಛವಾಗಿದೆ, ಶುದ್ಧವಾಗಿದೆ ಎಂದು ಉತ್ತರಿಸುತ್ತಾನೆ. ಆತ್ಮೀಯರೇ, ದಯವಿಟ್ಟು ಗಮನಿಸಿ, ಇಲ್ಲಿ ಕಥೆಯ ಸಾರಾಂಶವಿದೆ. ಈ ವಯಸ್ಸಾದ ತಂದೆ ಪ್ರೀತಿಯಿಂದ ನಗುತ್ತಾನೆ ಮತ್ತು ಹೇಳುತ್ತಾನೆ, ಹಾಗೆಯೇ ಮಗನೇ, ಈ ನನ್ನ ದೇವರ ಧಾರ್ಮಿಕ ಪುಸ್ತಕ ಸಮುದ್ರದ ನೀರಿನಂತೆ. ನನ್ನ ಹೃದಯದಲ್ಲಿ ಅದನ್ನು ಹಿಡಿದಿಟ್ಟುಕೊಳ್ಳಲು ಸಾಧ್ಯವಾಗದಿದ್ದರೂ ಅದು ಪ್ರಪಂಚದ ಕೊಳೆಯಿಂದ ಕಲೆಯಾದ ಹೃದಯವನ್ನು ಸ್ವಚ್ಛಗೊಳಿಸುತ್ತದೆ. ಪ್ರತಿ ಬಾರಿ ನಾನು ಅದರ ಶ್ಲೋಕ ಪದ್ಯವನ್ನು ಓದಿದಾಗ ಅದು ನನ್ನ ಹೃದಯದ ಸ್ವಲ್ಪ ಕತ್ತಲೆಯನ್ನು ತೊಳೆಯುತ್ತದೆ. ಪ್ರತಿ ಶ್ಲೋಕ ಪದ್ಯ ನನ್ನನ್ನು ಸ್ವಲ್ಪ ಶುದ್ಧಗೊಳಿಸುತ್ತದೆ ಮತ್ತು ನಾನು ಬೆಳಕಿಗೆ, ಆ ದೇವರ ಸಾನ್ನಿಧ್ಯಕ್ಕೆ ಮತ್ತೆ ಸ್ವಲ್ಪ ಹತ್ತಿರವಾಗುತ್ತೇನೆ ಎಂದು ಉತ್ತರಿಸುತ್ತಾರೆ. ಆಧ್ಯಾತ್ಮಿಕವಾಗಿರಲಿ ಅಥವಾ ವೈಯಕ್ತಿಕವಾಗಿರಲಿ, ಯಶಸ್ಸು, ಪ್ರಗತಿ ಒಂದೇ ದೊಡ್ಡ ಜಿಗಿತದಲ್ಲಿ ಸಿಗುವುದು ಸಾಧ್ಯವಿಲ್ಲ ಎಂಬುದನ್ನು ಈ ಸುಂದರವಾದ ಕಥೆಯು ನಮಗೆ ನೆನಪಿಸುತ್ತದೆ. ಲೆಕ್ಕವಿಲ್ಲದಷ್ಟು ಸಣ್ಣ ಹಂತಗಳು, ದೈನಂದಿನ ಆಚರಣೆಗಳು, ನಿರಂತರ ಪ್ರಯತ್ನಗಳು ನಾವು ಯಾರೆಂಬುದನ್ನು ನಿಜವಾಗಿಯೂ ರೂಪಿಸುತ್ತವೆ. ಸಮುದ್ರದ ನೀರು ಬುಟ್ಟಿಯನ್ನು ಸ್ವಚ್ಛಗೊಳಿಸಿದಂತೆಯೇ ನಾವು ಪ್ರತಿ ಶ್ಲೋಕವನ್ನು ನೆನಪಿಟ್ಟುಕೊಳ್ಳಲು ಅಥವಾ ಪ್ರತಿಯೊಂದು ಗುರಿಯನ್ನು ಸಾಧಿಸಲು ಸಾಧ್ಯವಾಗದಿದ್ದರೂ ಸಹ ಪ್ರಯತ್ನವು ನಮ್ಮನ್ನು ಬದಲಾಯಿಸುತ್ತದೆ. ಪ್ರತಿ ಪ್ರಯತ್ನವು ನಮ್ಮನ್ನು ಮೊದಲಿಗಿಂತ ಒಳ್ಳೆಯ ಸುಧಾರಿತ ಮನುಷ್ಯನನ್ನಾಗಿಸುತ್ತದೆ. ಆದ್ದರಿಂದ ನೆನಪಿಡಿ ಆತ್ಮೀಯರೇ, ಅಲೆಗಳ ಗಾತ್ರದಿಂದ ನಿರುತ್ಸಾಹಗೊಳ್ಳಬೇಡಿ. ನಿಮ್ಮ ಬುಟ್ಟಿಯನ್ನು ಮುಳುಗಿಸುತ್ತಲೇ ಇರಿ. ನಿಮ್ಮ ಪುಸ್ತಕವನ್ನು ಓದುತ್ತಾ ಇರಿ. ನಿಮ್ಮ ಗುರಿಗಳತ್ತ ಶ್ರಮಿಸುತ್ತಲೇ ಇರಿ. ಏಕೆಂದರೆ ನಿಮಗೆ ಇಡೀ ಸಾಗರವನ್ನು ಸಾಗಿಸಲು ಸಾಧ್ಯವಾಗದಿದ್ದರೂ ಪ್ರತಿ ಹನಿಗೂ ಮಹತ್ವವಿದೆ. ಕೆಳಗೆ ಕಾಮೆಂಟ್ ಮಾಡಿ ಮತ್ತು ಈ ಸ್ಫೂರ್ತಿದಾಯಕ ಕಥೆಯ ಬಗ್ಗೆ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ಮತ್ತು ಎಂದಿನಂತೆ ಬೆಳವಣಿಗೆ ಮತ್ತು ಆವಿಷ್ಕಾರದ ಈ ಪ್ರಯಾಣದಲ್ಲಿ ನಮ್ಮನ್ನು ಪ್ರೋತ್ಸಾಹಿಸುವುದಕ್ಕಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ವಿಡಿಯೋ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಡನಾಡಿಗಳಿಗೆ ಈ ವಿಡಿಯೋವನ್ನು ನೋಡಲಿಕ್ಕೆ ಪ್ರೇರೇಪಿಸಿ ಅಂತ ಹೇಳಿ ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.